ಹೇಳಿ ಮಕ್ಕಳ, ಎಂಥ ಪ್ರತಿಬಿಂಬ ಇದು? ಮಿಥ್ಯನ
ಸತ್ಯ ಪ್ರತಿಬಿಂಬ.
ಸತ್ಯನ ಮಿಥ್ಯನ? ಕರೆಕ್ಟಾಗಿ ಹೇಳಿ.
ಸತ್ಯ ಪ್ರತಿಬಿಂಬ.
ಇದು ಸತ್ಯ ಪ್ರತಿಬಿಂಬ. ಯಾಕೆ?
ಪರ ಪರದೆ ಮೇಲೆ ಬೀಳ್ತಾ ಇದೆ ಸರ್.
ಪರ್ ಹಾಂ, ನೀಟಾಗಿ ಹೇಳಿ.
ಪರ ಬೀಳ್
ಪರದೆ ಮೇಲೆ ಪ್ರತಿಬಿಂಬ ಪಡಿತಾ ಇದ್ದೀವಿ ಅಲ್ವಾ? ಪರದೆ ಮೇಲೆ ಪ್ರತಿಬಿಂಬ ಪಡಿತಾ ಇರೋದ್ರಿಂದ ಇದು ಸತ್ಯ ಪ್ರ ಪ್ರತಿಬಿಂಬ.
ಸತ್ಯ ಪ್ರತಿಬಿಂಬ.
ನೋಡಿ, ಪ್ರತಿಬಿಂಬ ಆಡ್ತಾ ಇದೆ, ಹೌದಾ?
Yes, sir.
ಯಾಕೆ ಗೊತ್ತಾಗ್ತಿದ್ಯಾ? ಅದೇ ಪರದೆ ಮೇಲೆ ಪಡೆಯೋಕ್ಕಾಗಲಿಲ್ಲ ಅಂದರೆ
ಮಿಥ್ಯ ಪ್ರತಿಬಿಂಬ.
ಮಿಥ್ಯ ಪ್ರತಿಬಿಂಬ ಆಗುತ್ತೆ. ನಾವು ಬಳಸಿರುವಂಥ ದರ್ಪಣ ಯಾವುದಿದು? ಬಳಸಿರುವಂಥ ದರ್ಪಣ ನಿಮ್ನ ದರ್ಪಣ.
ನಿನ್ನ ದರ್ಪಣ.
ನಿಮ್ನ ದರ್ಪಣದಲ್ಲಿ ಸತ್ಯ ಪ್ರತಿಬಿಂಬ ಬರುತ್ತೆ. ಗೊತ್ತಾಯ್ತಾ ಎಲ್ಲರಿಗೀಗ?